ಎಲ್ರಿಗೂ ನಮಸ್ಕಾರ. ಪರೀಕ್ಷೆಯ ಸಮಯದಲ್ಲಿ ವಿದ್ಯಾರ್ಥಿಗಳಿಗಿಂತ ಹೆಚ್ಚಾಗಿ ಪೋಷಕರಲ್ಲಿಯೇ ಒತ್ತಡ ಹೆಚ್ಚಾಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಇದರಿಂದಾಗಿ ಅವರು ತಮ್ಮ ಮಾನಸಿಕ ಸ್ಥಿಮಿತವನ್ನ ಕಳೆದುಕೊಳ್ತಾ ಇದ್ದಾರೆ. ತಮ್ಮ ಅತಿರೇಕದ ವರ್ತನೆಯಿಂದ ತಮ್ಮ ಮಕ್ಕಳನ್ನೇ ಅವರು ಬಲಿಪಶುಗಳನ್ನಾಗಿ ಮಾಡ್ತಾ ಇದ್ದಾರೆ. ಇವರ ಒಂದು ಅತಿರೇಕದ ವರ್ತನೆಯಿಂದ ವಿದ್ಯಾರ್ಥಿಗಳು ಪರೀಕ್ಷೆಯ ಸಮಯದಲ್ಲಿ ಕುಗ್ಗಿ ಹೋಗ್ತಾ ಇದ್ದಾರೆ. ಕೆಲವರು ಆತ್ಮಹತ್ಯೆಗೆ ಪ್ರಯತ್ನ ಪಡ್ತಾ ಇದ್ದಾರೆ. ಕೆಲವರು ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟು ಪ್ರಾಣವನ್ನು ಕೂಡ ಕಳೆದುಕೊಂಡಿದ್ದಾರೆ. ಹಾಗಾಗಿ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋ ನೋಡಿದ ನಂತರ ಖಂಡಿತವಾಗಿ ನಿಮ್ಮ ಮನಸ್ಥಿತಿ ಬದಲಾಗುತ್ತೆ ಅನ್ನುವಂತಹ ಒಂದು ನಂಬಿಕೆ ನನ್ನಲ್ಲಿ ಇದೆ. ದಯವಿಟ್ಟು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ನಿನ್ನೆ ನಾನು ಒಂದು ವಿಡಿಯೋ ಮಾಡಿದ್ದೆ, ನಾವು ನಮ್ಮ ಮಕ್ಕಳಿಗೆ ತೋರುವ ಅತಿಯಾದ ಪ್ರೀತಿಯೇ ಅವರಿಗೆ ಶಾಪ ಅಂತ. ಹಾಗೇನೆ ನಾವು ನಮ್ಮ ಮಕ್ಕಳೊಂದಿಗೆ ಅತಿರೇಕದಿಂದ ವರ್ತಿಸಿದರೆ ಅದು ಕೂಡ ಅವರ ಜೀವನಕ್ಕೆ ಮುಳುವಾಗುತ್ತೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಬಹುದು. ನಾನು ನಿನ್ನೆ ಹಾಕಿದಂತಹ ವಿಡಿಯೋನ ನೋಡಿದ ಕೆಲವರು ನನ್ನ ಪರ್ಸನಲ್ ವಾಟ್ಸಪ್ ನಂಬರ್ಗೆ ಮೆಸೇಜ್ ಹಾಕಿದ್ರು. ಆ ಮೆಸೇಜಲ್ಲಿ ಎರಡು ಘಟನೆಗಳನ್ನ ಅವರು ಮೆನ್ಷನ್ ಮಾಡಿದ್ರು. ಆ ಎರಡು ನಿಜವಾಗಿ ನಡೆದಂತಹ ಘಟನೆಗಳನ್ನ, ಎರಡು ಪ್ರತ್ಯೇಕ ಶಾಲೆಗಳಲ್ಲಿ ನಡೆದಂತಹ ಘಟನೆಗಳನ್ನ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೇನು SSLC, PUC board ಪರೀಕ್ಷೆಗಳೆಲ್ಲ ಹತ್ರಕ್ಕೆ ಬಂದಾಯಿತು. ಇನ್ನೇನು 3-4 ದಿನದಲ್ಲಿ CBSE board examination start ಆಗುತ್ತೆ. ಹಾಗೆ ICSE examination may be ಇನ್ನು ಒಂದು ವಾರದಲ್ಲಿ ಸ್ಟಾರ್ಟ್ ಆಗ್ಬೋದು. ಹಾಗೆ SSLC state board examination ಇನ್ನ ಒಂದು ತಿಂಗಳಲ್ಲಿ ಸ್ಟಾರ್ಟ್ ಆಗುತ್ತೆ. ಹಾಗೆ PUC exam March first ವೀಕಿಂದ start ಆಗುತ್ತೆ. ಈ ಎಕ್ಸಾಮ್ಸ್ ಎಲ್ಲ ಹತ್ರ ಬರ್ತಾ ಇದ್ದಾಗೆ ಪೋಷಕರು ಯಾವ ರೀತಿ ತಮ್ಮ ಮಾನಸಿಕ ಸ್ಥಿಮಿತವನ್ನ ಕಳೆದುಕೊಳ್ತಾ ಇದ್ದಾರೆ, ಯಾವ ಮಟ್ಟಕ್ಕೆ ಅವರು ಒತ್ತಡಕ್ಕೆ ಒಳಗಾಗಿದ್ದಾರೆ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ಈ ಎರಡು ಘಟನೆಗಳ ಮೂಲಕ ನಾವು ತಿಳಿದುಕೊಳ್ಬಹುದಾಗಿದೆ. ನೋಡಿ, ಮೊದಲನೇದಾಗಿ ಶಾಲೆನಲ್ಲಿ ಪ್ರಿಪ್ರೇಟರಿ ಎಕ್ಸಾಮ್ ಆದ ಬಳಿಕ ಆ ಪ್ರಿಪ್ರೇಟರಿ ಎಕ್ಸಾಮಿನೇಷನ್ನ PTM ನಡೀತಾ ಇತ್ತು. ಸೊ ಇಲ್ಲಿ ಒಂದು ಮಗು ಎಲ್ಲಾ ಸಬ್ಜೆಕ್ಟ್ಸಲ್ಲೂ ಫೇಲ್ ಆಗಿತ್ತು. ಆ ಮಗುವಿನ ತಂದೆ PTM attend ಮಾಡಲಿಕ್ಕೆ ಬಂದಿದ್ರು. ಆ ಮಗು ಎಲ್ಲ ಸಬ್ಜೆಕ್ಟಲ್ಲಿ ಫೇಲ್ ಆಗಿರೋದನ್ನ ನೋಡಿದಂತಹ ಈ ತಂದೆ ತನ್ನ ಮಾನಸಿಕ ಸ್ಥಿಮಿತವನ್ನ ಕಳೆದುಕೊಂಡು ಎಲ್ಲರ ಎದುರುಗಡೆನೆ ಆ ಮಗುವಿಗೆ, 10th standard ಮಗುಗೆ ಅಲ್ಲೇನೆ ಹೊಡೆದು ಬಡದು ಚೆನ್ನಾಗಿ ಬೈದು, ನೀನು ನನ್ನ ಮಗನೇ ಅಲ್ಲ, ನೀನ್ ಎಲ್ಲಾದ್ರೂ ಹಾಳಾಗೋಗು, ನೀನು ಇವತ್ತು ಮನೆಗೆ ಬರಲೇಬಾರ್ದು, ಇವತ್ತಿಂದ ನೀನು ನಮ್ಮ ಮನೆಗೆ ಕಾಲಿಡಬಾರ್ದು, ಈ ರೀತಿ ಎಲ್ಲ ಚೆನ್ನಾಗಿ ಬೈದು ನಿನ್ ಮನೆಗೆ ಬರಲೇಬಾರ್ದು ಅಂತ ಖಡಾಖಂಡಿತವಾಗಿ ಹೇಳಿ ಹೊರಟೋದ್ರಂತೆ. ಆ ಮಗು ಎಲ್ಲಿಗೆ ಹೋಗ್ಬೇಕು? ಶಾಲೆ ಮುಗೀತು, ಆದ್ರೆ ಮಗು ಎಲ್ಲೂ ಹೋಗ್ಲಿಲ್ಲ, ಶಾಲೆನಲ್ಲೇ ಇತ್ತು. ಶಾಲಾ ಸಿಬ್ಬಂದಿ ಕೇಳಿದ್ರು, ಯಾಕೆ ಮನೆಗೆ ಹೋಗೋದಿಲ್ವಾ ನೀನು ಅಂತ. ಇಲ್ಲ, ನಮ್ಮಪ್ಪ ಮನೆಗೆ ಬರಲೇಬೇಡ ಅಂತ ಖಡಾಖಂಡಿತವಾಗಿ ಹೇಳ್ಬಿಟ್ಟು ಹೋಗಿದ್ದಾರೆ, ನಾನು ಹೇಗೆ ಮನೆಗೆ ಹೋಗ್ಲಿ, ನಾನು ಎಲ್ಲಿ ಹೋಗ್ಲಿ, ನಾನು ಏನು ಮಾಡಲಿ, ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಆ ಹುಡುಗ ಅಲ್ಲೇ ಹತ್ಕೊಂಡು ಶಾಲೆನಲ್ಲೇ ಇದ್ದ. ಆಗ ಶಾಲಾ ಸಿಬ್ಬಂದಿ ಮತ್ತೆ ಮನೆಗೆ ಫೋನ್ ಮಾಡಿ ಅವ್ರ ತಾಯಿಯನ್ನ ಕರೆಸಿ ಅವ್ರ ತಾಯಿಗೆ ಸ್ವಲ್ಪ ಕೌನ್ಸಿಲಿಂಗ್ ಮಾಡಿ, ಕನ್ವಿನ್ಸ್ ಮಾಡಿ, ಹಾಗೆಯೇ ಅವ್ರಿಗೆ ಅವ್ರ ತಂದೆಗೆ ಕನ್ವಿನ್ಸ್ ಮಾಡೋದಕ್ಕೆ ಹೇಳಿ, ಆ ಮಗುಗೆ ಕೌನ್ಸಿಲಿಂಗ್ ಮಾಡಿ, ನೀನು ಧೈರ್ಯವಾಗಿ ಹೋಗು, ಏನೂ ಆಗೋದಿಲ್ಲ, ಇವತ್ತಿನಿಂದ ನೀನು ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ನೀನು ಕಷ್ಟಪಟ್ಟು ಓದು, ನೀನು ಒಳ್ಳೆ ಅಂಕಗಳನ್ನು ತೆಗೆಯೋದಕ್ಕೆ ಸಾಧ್ಯ ಆಗುತ್ತೆ, ನೀನು ಎಲ್ಲ ಸಬ್ಜೆಕ್ಟಲ್ಲೂ ಪಾಸ್ ಆಗೋದಕ್ಕೆ ಸಾಧ್ಯ ಆಗುತ್ತೆ, ನೀನು ಪ್ರಯತ್ನ ಪಡು, ನಿನ್ನ ಜೊತೆ ನಾವಿರ್ತೀವಿ, ನೀನು ದಿನ ನಾಳೆಯಿಂದ ಶಾಲೆಗೆ ಬಾ, ನಾವು ನಿನಗೆ ಎಲ್ಲ ರೀತಿಯಾದಂತಹ ಸಹಾಯ ಮಾಡ್ತೀವಿ, ನಾವು ನಿನಗೆ ಓದಿಸ್ತೀವಿ, ಹೀಗೆಲ್ಲ ಹೇಳಿ ಆ ಮಗುಗೆ ಕೌನ್ಸಿಲಿಂಗ್ ಮಾಡಿ ಕನ್ವಿನ್ಸ್ ಮಾಡಿ ಆ ಮಗುನ ಮನೆಗೆ ಕಳಿಸ್ತಾರೆ. ಆ ಮಗು ಸೇಫಾಗಿ ಮನೆಗೆ ಹೋಯಿತು. ಇದು ಮೊದಲನೇ ಇನ್ಸಿಡೆಂಟು. ಇನ್ನೊಂದು ಶಾಲೆನಲ್ಲಿ ಇದೇ ರೀತಿಯಾದಂತಹ ಸೇಮ್ ಟು ಸೇಮ್ ಇನ್ಸಿಡೆಂಟ್ ನಡೀತು. ಅಲ್ಲಿ ಕೂಡ ಪ್ರಿಪ್ರೇಟರಿ ಎಕ್ಸಾಮಿನೇಷನ್ PTM ನಡೀತಾ ಇತ್ತು. ಮಗು ಎಲ್ಲ ಸಬ್ಜೆಕ್ಟಲ್ಲಿ ಫೇಲ್ ಆಗಿದೆ. ಪೋಷಕರು PTMಗೆ ಬಂದಿದ್ದಾರೆ. ಅಲ್ಲಿ ಆ ಮಗುವಿನ ತಾಯಿ ಆ ಮಗುವನ್ನ ಎಲ್ಲರ ಮುಂದೆ ಹೀಯಾಳಿಸಿ ಬೈದು, ನಾವು ನಿನಗೋಸ್ಕರ ಎಷ್ಟೊಂದು ನಾವು ಕಷ್ಟಪಡ್ತೀವಿ, ನಿನಗೆ ಅದು ಅರ್ಥನೇ ಆಗೋದಿಲ್ಲ, ನೀನು ಯಾಕಾದರೂ ನಮ್ಮ ಮಗನಾಗಿ ಹುಟ್ಟಿದೀಯಾ, ನಿನ್ನಿಂದ ನಮಗೆ ಅವಮರ್ಯಾದೆನೇ ಜಾಸ್ತಿ, ನಿನ್ನಿಂದ ನನಗೆ ಯಾವುದೇ ರೀತಿಯಾದಂತಹ ಸುಖ ಇಲ್ಲ, ಸಂತೋಷ ಇಲ್ಲ, ನೀನು ಯಾಕಾದರೂ ಬದುಕಿದೀಯೋ, ನೀನು ಸತ್ತೋಗಿದ್ರೆ ಚೆನ್ನಾಗಿರ್ತಾ ಇತ್ತು, ನೀನು ಬದುಕಿರ್ಲೇಬಾರ್ದಾಗಿತ್ತು, ನೀನು ನಮ್ಮ ಮನೆಗೆ ಬರಬೇಡ, ಬೇರೆ ಎಲ್ಲಾದರೂ ಹೋಗು, ನೀನು ನಮ್ಮ ಮನೆಗೆ ಬರಬೇಡ. ಈ ರೀತಿ ಎಲ್ಲ ನಾನು ಎಕ್ಸಾಕ್ಟ್ ವರ್ಡ್ಸ್ನ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ನೋಡಿ, ಪೋಷಕರ ಒಂದು ಮನಸ್ಥಿತಿ, ಮಾನಸಿಕ ಸ್ಥಿಮಿತವನ್ನು ಅವರು ಯಾವ ರೀತಿ ಕಳೆದುಕೊಳ್ತಾರೆ ಅಂತ ಇಲ್ಲಿ ನಾನು ಪೋಷಕರನ್ನ ದೂಷಿಸ್ತಾ ಇಲ್ಲ, ಅವ್ರಿಗೂ ಕೂಡ ಒತ್ತಡ ಇರುತ್ತೆ. ಆದರೆ ಯಾವ ರೀತಿ ನಾವು ನಮ್ಮ ಮಕ್ಕಳ ಜೊತೆ ಮಾತನಾಡಬೇಕು ಅನ್ನೋದನ್ನ ನಾವು ಕಲ್ತ್ಕೊಳ್ಬೇಕಲ್ವಾ? ಯಾಕಂದರೆ ಎಸ್ಪೆಷಲಿ ಈ 10th standard PUC exam ಬರೀತಾ ಇರುವಂಥ ಮಕ್ಕಳು ಆಲ್ರೆಡಿ ಅವರು ಒತ್ತಡದಲ್ಲಿರ್ತಾರೆ, ಆಲ್ರೆಡಿ ಅವರು ಸ್ಟ್ರೆಸ್ಸಲ್ಲಿರ್ತಾರೆ. ಅದು ಎಸ್ಪೆಷಲಿ ಯಾವ ಮಕ್ಕಳು ತುಂಬ ವೀಕ್ ಇರ್ತಾರೆ ಸ್ಟಡೀಸಲ್ಲಿ, ಅವ್ರಿಗೆ ಒತ್ತಡ ತುಂಬ ಜಾಸ್ತಿ ಇರುತ್ತೆ. ಸ್ಕೂಲಿಂದ ಒತ್ತಡ ಇರುತ್ತೆ, ಟೀಚರ್ಸಿಂದ ಒತ್ತಡ ಇರುತ್ತೆ, ಅವರ ಒಂದು ಸಹಪಾಠಿಗಳಿಂದ ಒತ್ತಡ ಇರುತ್ತೆ. ಯಾಕಂದರೆ ಎಲ್ಲರೂ ಪಾಸ್ ಆಗ್ತಾ ಇರ್ತಾರೆ, ಇವರು ಮಾತ್ರ ಫೇಲ್ ಆಗ್ತಾ ಇರ್ತಾರೆ. ಮನೆಯ ಸುತ್ತಮುತ್ತ ನೆರೆಹೊರೆಯವರಿಂದ ಒತ್ತಡ ಇರುತ್ತೆ. ಈ ಮಗು 10th standard PUC ಬಂದಿದೆ ಅಂತ ಗೊತ್ತಾಗಿದ ತಕ್ಷಣ ಎಲ್ಲರೂ ಕೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಓ ಈ ವರ್ಷ ನೀನು 10th standard ಅಲ್ವಾ, ಓ ಈ ವರ್ಷ ನೀನು PUC ಅಲ್ವಾ ಓದ್ತಾ ಇರೋದು, ಎಷ್ಟು ಪರ್ಸೆಂಟ್ ಬಂದಿದೆ, ಮಿಡ್ ಟರ್ಮಲ್ಲಿ ಎಷ್ಟು ಬಂತು, ಪ್ರಿಪ್ರೇಟರಿನಲ್ಲಿ ಎಷ್ಟು ಪರ್ಸೆಂಟ್ ಬಂತು, ನೆಕ್ಸ್ಟ್ ಏನು ಮಾಡಬೇಕು ಅಂದ್ಕೊಂಡಿದ್ಯಾ, ಈ ರೀತಿಯಾದಂತಹ ಎಲ್ಲ ಸವಾಲುಗಳು ಈ ಮಗುವಿಗೆ, ಎಸ್ಪೆಷಲಿ ಯಾವ ಮಕ್ಕಳು ಸ್ಟಡೀಸಲ್ಲಿ ವೀಕ್ ಇರ್ತಾರೆ ಅಂಥ ಮಕ್ಕಳಿಗೆ ಕೇಳಿದಾಗ ಅವರು ಕುಗ್ಗಿ ಹೋಗ್ಬಿಡ್ತಾರೆ. ಅದರಿಂದಾನೇ ಅವ್ರಿಗೆ ಆ ಪ್ರಶ್ನೆಗಳನ್ನು ಕೇಳಿದ ತಕ್ಷಣ ಅವರಲ್ಲಿ ಸ್ಟ್ರೆಸ್ ಲೆವೆಲ್ ಜಾಸ್ತಿ ಆಗ್ತಾ ಇರುತ್ತೆ, ಒತ್ತಡ ಜಾಸ್ತಿ ಆಗ್ತಾ ಇರುತ್ತೆ. ಇಂಥ ಒಂದು ಒತ್ತಡದಲ್ಲಿ, ಆಲ್ರೆಡಿ ಸ್ಟ್ರೆಸ್ಸಲ್ಲಿ ಒತ್ತಡದಲ್ಲಿ ಇರುವಂತಹ ಮಕ್ಕಳಿಗೆ ಪೇರೆಂಟ್ಸು ಅವರ ಒತ್ತಡವನ್ನ, ಅವರ ಒಂದು ಅಸಮಾಧಾನವನ್ನ ಎಲ್ಲವನ್ನ ಈ ಮಕ್ಕಳ ಮೇಲೆ ಹಾಕಿದಾಗ ಆ ಮಕ್ಕಳು ಏನ್ ಮಾಡ್ಲಿಕ್ಕೆ ತಾನೇ ಸಾಧ್ಯ ಆಗುತ್ತೆ? ಅವರು ಇರುವಂತಹ ಒಂದು ಮಾನಸಿಕ ಸ್ಥಿತಿಯಲ್ಲಿ ಅವರು ಯಾವುದೇ ರೀತಿಯಾದಂತಹ ನಿರ್ಧಾರಗಳನ್ನ ಕೂಡ ತೆಗೆದುಕೊಂಡ್ಬಿಡ್ತಾರೆ.
ಪ್ರಾಣವನ್ನ ಕಳೆದುಕೊಳ್ಳೋದಕ್ಕೂ ಕೂಡ ಅವರು ಹಿಂದೆ ಮುಂದೆ ಯೋಚನೆ ಮಾಡೋದಿಲ್ಲ. ಈ ಮಗುವಿನ ವಿಷಯದಲ್ಲಿ ಹಾಗೆ ಆಯಿತು. ಪಾಪ ಅದು ಒಂದು ಸ್ವಲ್ಪ ದಿನಗಳ ಬಳಿಕ ಆತ್ಮಹತ್ಯೆಗೆ ಶರಣಾಯಿತು. ಈಗ ಪೋಷಕರು ಅಳ್ತಾ ಇದ್ದಾರೆ, ನನ್ನ ಮಗು ಎಕ್ಸಾಮ್ ಬರೀದೇ ಇದ್ರೂ ಪರವಾಗಿಲ್ಲ, ಅವ್ನು ಪಾಸ್ ಆಗದೇ ಇದ್ರೂ ಪರವಾಗಿಲ್ಲ, ಅವ್ನು ಫೇಲ್ ಆದ್ರೂ ಚಿಂತೆ ಇಲ್ಲ, ಅವನು ಉತ್ತಮ ಅಂಕಗಳನ್ನು ಗಳಿಸದೇ ಇದ್ರೂ ಪರವಾಗಿಲ್ಲ, ನನ್ನ ಮಗ ನನಗೆ ವಾಪಸ್ ಬೇಕು ಅಂತ. ಎಲ್ಲಿಂದ ಬರ್ತಾನೆ ಮಗ ವಾಪಸ್ ಹೇಳಿ? ಬರಲಿಕ್ಕೆ ಸಾಧ್ಯನಾ? ಖಂಡಿತ ಸಾಧ್ಯ ಇಲ್ಲ ನೋಡಿ. ಹಾಗಾಗಿ ದಯವಿಟ್ಟು ಪೋಷಕರೇ ಒಂದು ವಿಷಯವನ್ನ ಅರ್ಥ ಮಾಡ್ಕೊಳ್ಳಿ, ನಮ್ಮ ಮಕ್ಕಳ ವ್ಯಕ್ತಿತ್ವವನ್ನ ಕೇವಲ ಅಂಕಗಳು ಅಳೆಯುವುದಿಲ್ಲ. ನಾನು ಒಪ್ಕೊಳ್ತೀನಿ, ಮಾರ್ಕ್ಸ್ ಇಂಪಾರ್ಟೆಂಟ್ ಅಂತ ನಾನು ಒಪ್ಕೊಳ್ತೀನಿ, ಆದರೆ ಮಾರ್ಕ್ಸೇ ನಮ್ಮ ಮಕ್ಕಳ ಜೀವನ ಅಲ್ಲ. ನಮ್ಮ ಸುತ್ತಮುತ್ತ ಎಷ್ಟೊಂದು ಯಶಸ್ವಿಯಾಗಿ ಇರುವಂತಹ ಜನರಿದ್ದಾರೆ, ಎಷ್ಟೊಂದು ಸಕ್ಸಸ್ಫುಲ್ ಜನ ಇದ್ದಾರೆ. ಅವ್ರದೆಲ್ಲ ಅಕಾಡೆಮಿಕ್ ಅಚೀವ್ಮೆಂಟ್ಸ್ ಏನು ಅಂತ ನೋಡಿ ಗೊತ್ತಾಗುತ್ತೆ. ಸುಮಾರು 90% ಅಷ್ಟು ಜನ ಸ್ಕೂಲ್ ಡ್ರಾಪ್ಔಟ್ಸ್ ಇರ್ತಾರೆ, ಕಾಲೇಜ್ ಡ್ರಾಪ್ಔಟ್ಸ್ ಇರ್ತಾರೆ, ಆವ್ರೇಜ್ ಸ್ಟೂಡೆಂಟ್ಸ್ ಇರ್ತಾರೆ. ಯಾಕೆ ನೀವು ನಮ್ಮ ಇತಿಹಾಸದಿಂದಾನೇ ತೆಗೆದುಕೊಳ್ಬೋದು. ಆಲ್ಬರ್ಟ್ ಐನ್ಸ್ಟೈನ್ ಆಗಿರ್ಬೋದು, ಥಾಮಸ್ ಅಲ್ವಾ ಎಡಿಸನ್ ಆಗಿರಬಹುದು, ಸ್ಟೀವ್ ಜಾಬ್ಸ್ ಆಗಿರ್ಬೋದು, ಬಿಲ್ ಗೇಟ್ಸ್ ಆಗಿರ್ಬೋದು, ಕಲ್ಪನಾ ಚಾವ್ಲಾ ಆಗಿರ್ಬೋದು, ಸಚಿನ್ ತೆಂಡೂಲ್ಕರ್ ಆಗಿರ್ಬೋದು. ಇವರೆಲ್ಲ ಯಾರೂ ಟಾಪರ್ಸ್ ಅಲ್ಲ. ರತನ್ ಟಾಟಾ ಆಗಿರ್ಬೋದು, ಇವರೆಲ್ಲ ಆವ್ರೇಜ್ ಸ್ಟೂಡೆಂಟ್ಸು, ಕೆಲವರೆಲ್ಲ ಸ್ಕೂಲ್ ಡ್ರಾಪ್ಔಟ್ಸು, ಕೆಲವರೆಲ್ಲ ಕಾಲೇಜ್ ಡ್ರಾಪ್ಔಟ್ಸು. ಆದರೆ ಅವರು ಎಷ್ಟೊಂದು ಹೆಸರು ಮಾಡಿದ್ರಲ್ಲ, ಎಷ್ಟೊಂದು ಸಕ್ಸಸ್ಫುಲ್ ವ್ಯಕ್ತಿಗಳಾಗಿ ಬೆಳೆದ್ರಲ್ಲ ಸಮಾಜದಲ್ಲಿ. ಬರೀ ಅಂಕಗಳಿಂದಾನೇ ಅವರು ತೆಗೆದುಕೊಂಡಿದ್ದ ಮಾರ್ಕ್ಸಿಂದ ಅವರು ಆ ರೀತಿ ಆದ್ರ? ಇಲ್ಲ ಅಲ್ವಾ? ಹಾಗಾಗಿ ಅಂಕಗಳು ಇಂಪಾರ್ಟೆಂಟು. ಒಂದು ಕಾಲೇಜ್ಗೆ, ಒಂದು ಒಳ್ಳೆಯ ಕಾಲೇಜ್ಗೆ ಅಡ್ಮಿಷನ್ ತೆಗೆದುಕೊಳ್ಳೋದಕ್ಕೆ ಇಂಪಾರ್ಟೆಂಟು, ಮುಂದೆ ಸ್ಟಡೀಸ್ ಕಂಟಿನ್ಯೂ ಮಾಡಲಿಕ್ಕೆ ಇಂಪಾರ್ಟೆಂಟು. ಆದರೆ ಆ ಒಂದು ಮಗುವಿನ ಸಾಮರ್ಥ್ಯವನ್ನು ಮಾರ್ಕ್ಸ್ ಡಿಸೈಡ್ ಮಾಡೋದಿಲ್ಲ. ಆ ಮಗುವಿನಲ್ಲಿ ಎಷ್ಟು ಟ್ಯಾಲೆಂಟ್ ಇದೆ ಮಾರ್ಕ್ಸ್ ಡಿಸೈಡ್ ಮಾಡೋದಿಲ್ಲ. ಆ ಮಗುವಿನಲ್ಲಿ ಎಷ್ಟು ಒಳ್ಳೆಯತನ ಇದೆ ಅದು ಮಾರ್ಕ್ಸ್ ಡಿಸೈಡ್ ಮಾಡೋದಿಲ್ಲ. ಆ ಮಗು ಎಷ್ಟು ಪರಿಶ್ರಮವನ್ನು ಪಡಲಿಕ್ಕೆ ಸಾಧ್ಯ ಇದೆ ಅದು ಮಾರ್ಕ್ಸ್ ಡಿಸೈಡ್ ಮಾಡೋದಿಲ್ಲ. ಮಾರ್ಕ್ಸ್ ಹೊರತಾಗಿಯೂ ಮಕ್ಕಳಿಗೆ ಜೀವನ ಇದೆ ಅನ್ನೋದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ನಮ್ಮ ಮಕ್ಕಳು ಸ್ಟಡೀಸಲ್ಲಿ ವೀಕ್ ಇದ್ದಾರೆ ಅಂದ್ರೆ okay, that is one part of our children ಅಷ್ಟೇ. ಅದು ಹೊರತಾಗಿಯೂ ಅವ್ರಿಗೆ ಬೇರೆ ಜೀವನ ಇದೆ, ಅವರಲ್ಲಿ ಬೇರೆ ಒಂದು ಟ್ಯಾಲೆಂಟ್ ಇರಬಹುದು, ಬೇರೆ ಯಾವುದೋ ಒಂದು ಕೆಲಸದಲ್ಲಿ ಅವ್ರಿಗೆ ಆಸಕ್ತಿ ಇರಬಹುದು. ಅದರಲ್ಲಿ ಅವರು ಹೆಚ್ಚು ಪರಿಶ್ರಮವನ್ನ ಪಟ್ರೆ ಅವರು ದೊಡ್ಡ ವ್ಯಕ್ತಿಗಳಾಗಿ ಸಮಾಜದಲ್ಲಿ ಬೆಳಿಲಿಕ್ಕೆ ಸಾಧ್ಯ ಆಗುತ್ತೆ. ಒಂದು ಡಿಸಿಪ್ಲಿನ್, ಶ್ರದ್ಧೆ, ಪರಿಶ್ರಮ, ಇದು ಮೂರು ಇದ್ರೆ ಯಾವುದೇ ಟ್ಯಾಲೆಂಟ್ ಇಲ್ಲದೆ ಇದ್ರೂ, ಉತ್ತಮ ಅಂಕಗಳು ಇಲ್ಲದೆ ಇದ್ರು ಅವರು ತಮ್ಮ ಜೀವನದಲ್ಲಿ ಏನೋ ಒಂದು ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ದಯವಿಟ್ಟು ಅಂಕಗಳು, ಮಾರ್ಕ್ಸ್ ಮಾರ್ಕ್ಸ್ ಅಂತ, ಅದು ಎಸ್ಪೆಷಲಿ ಎಕ್ಸಾಮಿನೇಷನ್ ಹತ್ರ ಬಂದಾಗ ಮಾರ್ಕ್ಸ್ ತೆಗೆದುಕೊಂಡಿಲ್ಲ ಅಂತ ಮಕ್ಕಳನ್ನ ದಯವಿಟ್ಟು ಪ್ರೆಷರೈಸ್ ಮಾಡಬೇಡಿ. ಇದ್ರ ಬಗ್ಗೆ ನಾನು ಈಗಾಗಲೇ ಒಂದು ವಿಡಿಯೋ ಕೂಡ ಕೊಟ್ಟಿದ್ದೀನಿ ನಿಮಗೆ. ಪರೀಕ್ಷೆಯ ಸಮಯದಲ್ಲಿ ಮಕ್ಕಳ ಮನಸ್ಸಿನ ಮಾತುಗಳನ್ನು ಪೋಷಕರೇ ದಯವಿಟ್ಟು ಕೇಳಿಸ್ಕೊಳ್ಳಿ ಅಂತ ಒಂದು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ದಯವಿಟ್ಟು ನೋಡಿ. ಹಾಗಾಗಿ ಎಲ್ಲ ಪೋಷಕರಲ್ಲಿ ಒಂದು ವಿನಂತಿ, ದಯವಿಟ್ಟು ನಿಮ್ಮ ಮಕ್ಕಳಿಗೆ ಹೆಚ್ಚು ಎಫರ್ಟ್ಸ್ ಹಾಕೋದಕ್ಕೆ ನೀವು ಮೋಟಿವೇಟ್ ಮಾಡಿ. ನೋಡು, ನಿನಗೆ ಮಾರ್ಕ್ಸ್ ಎಷ್ಟಾದರೂ ಬರಲಿ, ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ. ನೀನು ಎಷ್ಟು ಎಫರ್ಟ್ಸ್ ಹಾಕ್ತೀಯಾ ಅದು ಇಂಪಾರ್ಟೆಂಟ್ ಆಗುತ್ತೆ. ನೀನು ನಿನ್ನ ಎಷ್ಟು ಸಾಮರ್ಥ್ಯ ಇದೆ ಅದನ್ನು ಮೀರಿ ನೀನು ಪ್ರಯತ್ನ ಮಾಡು.
ಉಳಿದಿದ್ದೆಲ್ಲ ಸೆಕೆಂಡರಿ, ಅದನ್ನೆಲ್ಲ ಆಮೇಲೆ ನೋಡ್ಕೊಳ್ಳೋಣ. ನಿನ್ನ ಜೊತೆ ನಾನಿರ್ತೀನಿ, ನಿನ್ನ ರಿಸಲ್ಟ್ ಏನಾದರೂ ಆಗ್ಬೋದು, ನಾನು ನಿನ್ನ ಜೊತೆ ಇರ್ತೀನಿ. ಇದೊಂದು ಮಾತು ನಿಮ್ಮ ಮಕ್ಕಳಿಗೆ ಹೇಳಿ. ಈ ಒಂದು ಮಾತಿನಿಂದ ನೋಡಿ ಅವರ ಆತ್ಮವಿಶ್ವಾಸ ಎಷ್ಟು ಬಲವಾಗುತ್ತೆ. ಈ ಒಂದು ಆತ್ಮವಿಶ್ವಾಸದಿಂದ, ನೀವು ಕೊಟ್ಟಂತಹ ಒಂದು ಭರವಸೆಯಿಂದ ಅವರು ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಲಿಕ್ಕೆ ಖಂಡಿತವಾಗಿ ಸಾಧ್ಯ ಆಗುತ್ತೆ. ಹಾಗಾಗಿ ದಯವಿಟ್ಟು ನಿಮ್ಮ ಮಕ್ಕಳ ಮನೋಬಲವನ್ನ ಯಾವುದೇ ಕಾರಣಕ್ಕೂ ಕೂಡ ಈ ಅಂಕಗಳ ಕಾರಣದಿಂದ ಕುಗ್ಗಿಸಬೇಡಿ. ಆಲ್ these marks, exam ಇದೆಲ್ಲ ನಮ್ಮ ಜೀವನದ ಒಂದು ಹಂತ, ಒಂದು ಸ್ಟೇಜ್ ಅಷ್ಟೇ. ಅದಕ್ಕೆ ಹೊರತಾಗಿ ನಮ್ಮ ಜೀವನ ಬಹಳ ದೊಡ್ಡದಿದೆ. ನಮ್ಮ ಮಕ್ಕಳ ಜೀವನ ತುಂಬ ಚೆನ್ನಾಗಿರೋ ರೀತಿಯಲ್ಲಿ ನಾವು ನೋಡ್ಕೊಳ್ಬೇಕಾಗತ್ತೆ. ಅವರ ಮನೋಬಲವನ್ನು ನಾವು ಯಾವಾಗಲೂ ವೃದ್ಧಿಸ್ತಾ ಇದ್ರೆ ಅವರು ತಮ್ಮ ಜೀವನದಲ್ಲಿ ಏನಾದರೂ ಒಂದು ಸಾಧನೆಯನ್ನ ಮಾಡಲಿಕ್ಕೆ ಖಂಡಿತವಾಗಿ ಸಾಧ್ಯ ಆಗುತ್ತೆ. ಅದು ಪೋಷಕರೇ ನೀವು ಕೊಡುವಂತಹ ಮನೋಬಲದಿಂದ ಮಾತ್ರ ಸಾಧ್ಯ. ಈ ವಿಡಿಯೋದಿಂದ ನಿಮ್ಗೆ ಏನಾದರೂ ಪ್ರಯೋಜನ ಆಗಿದ್ರೆ ದಯವಿಟ್ಟು ಹೀಗೇನೆ ಬೋರ್ಡ್ ಎಕ್ಸಾಮ್ಸ್ ಬರೀತಾ ಇರುವಂತಹ ವಿದ್ಯಾರ್ಥಿಗಳ ಪೇರೆಂಟ್ಸು ಸುಮಾರು ಜನ ಇರ್ತಾರೆ, ಅವ್ರಿಗೆಲ್ಲ ಇದನ್ನ ಶೇರ್ ಮಾಡಿ. ಆ ಪೋಷಕರು ಅಂತಾನೆ ಅಲ್ಲ, ಎಕ್ಸಾಮಿನೇಷನ್ ಬರೆಯುವಂತಹ ಮಕ್ಕಳ ಪೋಷಕರು ಯಾರೇ ಇದ್ರೂ ದಯವಿಟ್ಟು ಅವ್ರಿಗೆಲ್ಲ ಶೇರ್ ಮಾಡಿ. ಇದರಿಂದ ಅವ್ರಿಗೂ ಪ್ರಯೋಜನ ಆಗುತ್ತೆ ಅಂತ ನಾನು ಭಾವಿಸ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ದಯವಿಟ್ಟು ಪ್ರೆಸ್ ಮಾಡಿ. ಇದರಿಂದ ನಾನು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ನನ್ನ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೆ ನಮಸ್ಕಾರ, ಧನ್ಯವಾದ.